ಬಾಲ ಭಿಕ್ಷಾಟನೆ ಕರ್ನಾಟಕದಲ್ಲಿ ಹೆಚ್ಚಳ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ವಿಡಿಯೋ ಮಾಡಿದ್ದೀವಿ. ಬಾಲ ಭಿಕ್ಷಾಟನೆ ಕರ್ನಾಟಕದಲ್ಲದೆ ದೇಶಾದ್ಯಂತ ಹೆಚ್ಚಳ ಆಗ್ತಾ ಸಾಗಿದೆ. ಬಾಲ ಭಿಕ್ಷಾಟನೆಯನ್ನು ಕಾನೂನು ಬಾಹಿರ ಅಂತ ಹೇಳಲಾಗಿದೆ. ಆದರೆ ಇತರ ದೇಶಗಳು ಕೂಡ ಬಾಲ ಭಿಕ್ಷಾಟನೆಯನ್ನು ಕಾನೂನು ಬಾಹಿರ ಅಂತ ಹೇಳಿವೆ. ಆದರೂ ಕೂಡ ದೇಶಾದ್ಯಂತ ಆಚರಣೆಯಲ್ಲಿದೆ. ಇದೊಂದು ಶಾಪ. ಇಂದಿನ ಬಾಲಕರು ನಾಳಿನ ನಾಗರಿಕರು. ಬಾಲಕರನ್ನು ನಾವು ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕಾಗಿದೆ, ವ್ಯಕ್ತಿತ್ವ ನಿರ್ಮಾಣ ಮಾಡಬೇಕಾಗಿದೆ. ಅವರನ್ನು ನಾವು ಈ ದೇಶದ ಒಬ್ಬ ಮಹಾನ್ ವ್ಯಕ್ತಿಯನ್ನು ನಾಗರಿಕರನ್ನಾಗಿ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಆದರೆ ಇಂದು ಹಲವಾರು ಕಾರಣಗಳಿಂದ ಬಾಲ ಭಿಕ್ಷಾಟನೆ ಹೆಚ್ಚುತ್ತಾ ಸಾಗಿದೆ. ಅದಕ್ಕೆ ಕಾರಣ ಬಡತನ, ಅದಕ್ಕೆ ಕಾರಣ ಅನಕ್ಷರತೆ, ಪೋಷಕರ ಬೆಂಬಲ ಇಲ್ಲದಿರುವುದು, ದೈಹಿಕ ಮತ್ತು ಮಾನಸಿಕ ನ್ಯೂನತೆ. ಈ ಎಲ್ಲ ಕಾರಣಗಳಿಂದ ಬಾಲಕರು ಭಿಕ್ಷಾಟನೆಗೆ ಇಳಿತಾ ಇದ್ದಾರೆ. ನಗರಗಳಲ್ಲಿ, ಬೀದಿಗಳಲ್ಲಿ, ದೇವಾಲಯಗಳ ಮುಂದೆ ಹಲವಾರು ಬಾಲಕರು ತಮ್ಮ ಜೀವನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ಬಾಲಕಿಯರ ಜೀವನ ಅಧೋಗತಿಯಲ್ಲಿದೆ. ಅವರನ್ನು ಲೈಂಗಿಕ ಶೋಷಣೆಗೆ ಒಳಪಡಿಸ್ತಕ್ಕಂಥ ಅವಕಾಶ ಬಹಳ ಇದೆ ಅಂತ ನಾವು ಹೇಳ್ಬೋದು. ಈ ಬಾಲ ಭಿಕ್ಷುಕ ಈ ತಡೆಯುವಂಥ ಅವಶ್ಯಕತೆ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ, ಮಕ್ಕಳ ಘಟಕ, ರಕ್ಷಣಾ ಘಟಕ ಬಾಲ ಭಿಕ್ಷಾಟನೆ ಮುಕ್ತ ಕರ್ನಾಟಕ ಮಾಡಬೇಕೆಂಬ ಆಸೆ ಉದ್ದೇಶ ಹೊಂದಿದರೆ ಅಂತ ಹೇಳುತ್ತದೆ. ಆದರೆ ಪದೇ ಪದೇ ಮತ್ತು ಬಾಲ ಭಿಕ್ಷಾಟನೆಗೆ ಮಕ್ಕಳು ಇಳಿತಾ ಇದ್ದಾರೆ. ಇದಕ್ಕೆ ಕಾರಣ ಯೋಜನೆ ಸರಿಯಾಗಿ ಪರಿಣಾಮಕಾರಿಯಾಗಿಲ್ಲದಿರುವುದು ಮತ್ತು ಸರಿಯಾಗಿ ಅದನ್ನು ಪಾಲಿಸದೇ ಇರುವುದು, ಕಾರ್ಯಕ್ರಮ ಅನುಷ್ಠಾನ ಸರಿಯಾಗಿ ಆಗದೇ ಇರುವುದು, ಪರಿಣಾಮಕಾರಿ ಆಗದೇ ಇರೋದು ಕಾರಣ ಅಂತ ಹೇಳ್ಬೋದು ನಾವು. ಭಾರತ ಸರ್ಕಾರ 2002 JJ act ಕಾಯ್ದೆಯನ್ನು ತಂದೈತೆ. ಈ JJ act ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಒತ್ತಾಯಪೂರ್ವಕವಾಗಿ ಅವನನ್ನು ತಳ್ಳುವುದು ಭಿಕ್ಷಾಟನೆಗೆ ಅಪರಾಧ ಅಂತೇಳಿದೆ. ಅದಕ್ಕೆ 5 ವರ್ಷ ಜೈಲು ಶಿಕ್ಷೆ ಮತ್ತು 1 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಲಾಗ್ತದೆ. ಅದೇ ರೀತಿ ಸಂವಿಧಾನದಲ್ಲಿ 23 ಶೋಷಣೆ ವಿರುದ್ಧ ಹಕ್ಕು, ಒತ್ತಾಯಪೂರ್ವಕವಾಗಿ ಕಾರ್ಮಿಕತೆಗೆ ತಳ್ಳಬಾರ್ದು ಅಂತೇಳಿದೆ, ತಳ್ಳಿದರೆ ಅದು ಅಪರಾಧ. ಆದರೂ ಕೂಡ ಬಾಲಭಿಕ್ಷುಕರನ್ನು ಶೋಷಣೆಗೊಳಪಡಿಸಲಾಗ್ತಾ ಇದೆ ಜಗತ್ತಿನಾದ್ಯಂತ. ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಬಚ್ಪನ್ ಪಡಾವ್ ಆಂದೋಲನ ಕೈಗೊಂಡರೂ ಕೂಡ ಯಾವುದೇ ಸಕ್ಸಸ್ ಆಗಿಲ್ಲ, ಯಶಸ್ವಿ ಆಗಿಲ್ಲ. ಹಲವಾರು ಸರ್ಕಾರೇತರ ಸಂಸ್ಥೆಗಳು ಇವತ್ತು ದೇಶಾದ್ಯಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇವೆ.
ಹಲವಾರು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಈ ದೇಶದಲ್ಲಿ ಜಾರಿಗೆ ತರ್ತಾ ಇದ್ದಾರೆ, ಆದರೂ ಆಗಿಲ್ಲ. ಆದರೆ ಕೇಂದ್ರ ಸರ್ಕಾರ ಸುಮಾರು 10 ಮಹಾನಗರಗಳಲ್ಲಿ, ಅಂದರೆ ದೆಹಲಿ ಇರ್ಬೋದು, ನಾಗ್ಪುರ್ ಇರ್ಬೋದು, ಅಹಮದಾಬಾದ್ ಇರ್ಬೋದು, ಲಕ್ನೋ ಇರ್ಬೋದು, ಇಂದೋರ್ ಇರ್ಬೋದು, ಬೆಂಗಳೂರು ಇರ್ಬೋದು, ಹೈದರಾಬಾದ್ ಇರ್ಬೋದು, ನಾಗ್ಪುರ್ ಇರ್ಬೋದು, ಪಾಟ್ನಾ ಇರ್ಬೋದು, ಈ ಕೆಲವೊಂದು 10 ಆಯ್ಕೆಯಾದ ಮಹಾನಗರಗಳಲ್ಲಿ ಪೈಲಟ್ ಪ್ರಾಜೆಕ್ಟನ್ನು ಹಮ್ಮಿಕೊಂಡಾರೆ ಬಾಲ ಭಿಕ್ಷುಕರಿಗಾಗಿ. ಆ ಪೈಲಟ್ ಪ್ರಾಜೆಕ್ಟ್ನಲ್ಲಿ ಪುನರ್ವಸತಿ ಒದಗಿಸುವಂಥ ಒಂದು ಕಾರ್ಯಕ್ರಮ ಇದೆ. ಅಲ್ಲಿ ಪುನರ್ವಸತಿ ಅಂತಂದರೆ ಏನು? ಪುನರ್ವಸತಿ ಅಂತಂದ್ರೆ ಸರ್ವೋತ್ತಮಕ ಬಾಲ ಭಿಕ್ಷುಕರಿಗೆ ಬೇಕಾಗ್ತಕ್ಕಂಥ ಶಿಕ್ಷಣ ಸೌಲಭ್ಯನ ಒದಗಿಸೋದು, ಅಲ್ಲಿ ವೈದ್ಯಕೀಯ ಸೌಲಭ್ಯನ ಒದಗಿಸೋದು, ಕೌಶಲ್ಯ ಅಭಿವೃದ್ಧಿಯನ್ನು ಮಾಡೋದು, ಅವರಲ್ಲಿ ಮನಪರಿವರ್ತನೆಯನ್ನು ಮಾಡೋದು, ಆಪ್ತ ಸಮಾಲೋಚನೆಯನ್ನು ಮಾಡೋದು ಮತ್ತು ಅವರಲ್ಲಿ ಒಂದು ಪ್ರಮುಖವಾದಂಥ ತಿಳುವಳಿಕೆಯನ್ನು ಹೆಚ್ಚಿಸುವಂಥ ಕೆಲಸ ಆ ಒಂದು ಪುನರ್ವಸತಿ ಕೇಂದ್ರದಲ್ಲಿ ಆಗ್ತಾ ಇದೆ ಅಂತ. ನಾವು ಕರ್ನಾಟಕದಲ್ಲಿ ಬಾಲ ಭಿಕ್ಷುಕರ ಸಂಖ್ಯೆ ಹೆಚ್ಚುತ್ತಾ ಸಾಗಿದೆ ಅಂತ ನಾನು ಹೇಳಿದೆ. ಈ ಕರ್ನಾಟಕ ಮಕ್ಕಳ ರಕ್ಷಣಾ ಘಟಕ ಹೇಳುವಂತೆ ಕರ್ನಾಟಕದಲ್ಲಿ ಸುಮಾರು 1347 ಜನ ಬಾಲ ಭಿಕ್ಷುಕರನ್ನು ಗುರುತಿಸ್ಯಾರ, ಸಮೀಕ್ಷೆ ಮಾಡಿದ್ದಾರೆ. ಅದರಲ್ಲಿ 632 ಬಾಲಕಿಯರು. ಆದರೆ ಇದು ಬಾಲಕಿಯರ ಒಂದು ಅಪಾಯ ಅಂತ ಹೇಳ್ಬೋದು ನಾವು. ಲೈಂಗಿಕ ಶೋಷಣೆ ಒಳಪಡುವಂಥ ಅವಕಾಶ ಭಾಳ ಅಂತ ತಿಳಿನ ಈಗಾಗಲೇ. ಮತ್ತು ಜಿಲ್ಲಾವಾರು ನೋಡಿದಾಗ ನಾವು ಕಲಬುರ್ಗಿ ಒಳಗೆ 119 ಜನ ಬಾಲ ಕಾರ್ಮಿಕರಿದ್ದಾರೆ. ಕಲಬುರಗಿ ಅಲ್ಲದೆ ಬೆಂಗಳೂರು 212 ಜನ ಗುರುತಿಸಿದ್ದಾರೆ, ಮೈಸೂರಿನಲ್ಲಿ 145 ಗುರುತಿಸಿದ್ದಾರೆ, ಚಿಕ್ಕಮಗಳೂರಿನಲ್ಲಿ 62 ಗುರುತಿಸಿದ್ದಾರೆ, ಆಮೇಲೆ ಕೋಲಾರನಲ್ಲಿ 73, ಬಳ್ಳಾರಿ 59, ಹಾಸನ 55, ಹಾವೇರಿ 53, ಆಮೇಲೆ ಬೆಳಗಾವಿ 49, ದಾವಣಗೆರೆ 47, ಧಾರವಾಡ 45. ಹೀಗೆ ಹಲವಾರು ಜಿಲ್ಲೆಗಳ ಸಮೀಕ್ಷೆ, ಗುರುತಿಸುವಿಕೆ, ವಿಶ್ಲೇಷಣೆ ಮಾಡಿ ಸಮೀಕ್ಷೆಯನ್ನು ತಯಾರು ಮಾಡಿದ್ದಾರೆ. ಇದರಲ್ಲಿ ನೋಡಲಾಗಿ ಸುಮಾರು 2021ರಿಂದ 23ರವರೆಗೆ ಈ ಒಂದು ಸಮೀಕ್ಷೆ ಐತಿ. ಇದರಲ್ಲಿ ಬಹಳಷ್ಟು ಜನ ಬಾಲ ಭಿಕ್ಷಾಟನೆ ಇಳಿದಿದ್ದಾರೆ ಅಂತ ಹೇಳ್ಬೋದು. ನಾವು ಇದನ್ನು ಏಕೆ ವಿಚಾರ ಮಾಡಬೇಕಂತಂದರೆ, ನಾವು ಇಂದಿನ ಬಾಲಕರನ್ನು ಸರಿಯಾಗಿ ನಾವು ಪಾಲನೆ ಪೋಷಣೆ, ಸರ್ವತೋಮುಖ ವ್ಯಕ್ತಿತ್ವ ಅಭಿವೃದ್ಧಿ ಮಾಡದೆ ಅಂದರೆ ಮುಂದೊಂದು ದಿನ ಅವರು ಅಪರಾಧ ಕೃತ್ಯದಲ್ಲಿ ತೊಡಗುವಂಥ ಅವಕಾಶ ಇರುತ್ತದೆ ಮತ್ತು ಅವರು ಒಂದು ಕಾನೂನು ಬಾಹಿರ ಕೃತ್ಯಗಳಲ್ಲಿ ತೊಡಗುವಂಥ ಅವಕಾಶ ಇರುತ್ತದೆ, ಅಪರಾಧಿ ಆಗುವಂಥ ಅವಕಾಶ ಇರುತ್ತದೆ. ಅದನ್ನು ನಾವು ತಡಿಬೇಕಾಗಿದೆ. ಮತ್ತು ಅವರು ನಮ್ಮ ದೇಶದ ಆಸ್ತಿ ಬಾಲಕರು. ಆದ್ದರಿಂದ ಅವರಿಗೆ ನಾವು ಪುನರ್ವಸತಿಯನ್ನು ಒದಗಿಸಿ ಅವರ ಕಲ್ಯಾಣವನ್ನು, ಅವರ ಅಭಿವೃದ್ಧಿಯನ್ನು ಮಾಡುವಂಥ ಅವಶ್ಯಕತೆ ಐತಿ. ಆದರೆ ಸರ್ಕಾರ ಮುತುವರ್ಜಿ ವಹಿಸಿ ಅನೇಕ ಯೋಜನೆಗಳನ್ನು ರೂಪಿಸಬೇಕು. ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು. ಸರ್ಕಾರೇತರ ಸಂಸ್ಥೆಗಳ ಮೂಲಕ ಅಥವಾ ಇನ್ನಿತರ ಸ್ವಸಹಾಯ ಸಂಘಗಳ ಮೂಲಕ ಅಥವಾ ಇನ್ನಿತರ ಇಲಾಖೆಗಳ ಒಂದು ಸಂಯೋಜನೆ ಮೂಲಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯಶಸ್ವಿ ಆದರೆ, ಪರಿಣಾಮಕಾರಿ ಆದರೆ ಈ ಬಾಲ ಭಿಕ್ಷಾಟನೆ ತಡಿಬಹುದು ಅನ್ನುವಂಥ ಆಶಯ. ಇಲ್ಲಿಗೆ ನನ್ನ ಒಂದು ಈ ವಿಡಿಯೋವನ್ನು ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಈ ವಿಡಿಯೋಗಳನ್ನು ನೋಡ್ತಾ ಇದ್ದ ತಮ್ಮ ಎಲ್ಲರೂ ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. Thank you, thank you.